ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ರೈಲ್ವೆ ಸಾರಿಗೆ ದೇಶದ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅಪಾರ ಪ್ರಮಾಣದ ಪ್ರಯಾಣಿಕರು ಮತ್ತು ಸರಕುಗಳನ್ನು ಕಡಿಮೆ ಬೆಲೆಯಲ್ಲಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಗಿಸುವಲ್ಲಿ ರೈಲ್ವೆ ಪ್ರಮುಖ ಪಾತ್ರ ವಹಿಸುತ್ತದೆ. ಭಾರತೀಯ ರೈಲ್ವೆ 162 ವರ್ಷಗಳಷ್ಟು ಹಳೆಯದಾಗಿದ್ದು ಇದೊಂದು ರಾಷ್ಟ್ರೀಯ ಆಸ್ತಿಯಾಗಿದೆ. 19,000ಕ್ಕೂ ಹೆಚ್ಚು ರೈಲುಗಳು ಮತ್ತು 7,112 ನಿಲ್ದಾಣಗಳನ್ನು ಭಾರತೀಯ ರೈಲ್ವೆ ನಿರ್ವಹಿಸುತ್ತದೆ. ಇದು ಏಷ್ಯಾದ ಎರಡನೇ ಅತಿದೊಡ್ಡ ಮತ್ತು ವಿಶ್ವದ ನಾಲ್ಕನೇ ಅತಿದೊಡ್ಡ ವ್ಯವಸ್ಥೆಯಾಗಿದೆ. ಮುಂದಿನ 5 ವರ್ಷಗಳಲ್ಲಿ ಭಾರತೀಯ ರೈಲ್ವೆ ವಿಶ್ವದ ಮೂರನೇ ಅತಿದೊಡ್ಡ ರೈಲ್ವೆಯಾಗಲಿದ್ದು, ಜಾಗತಿಕ ಮಾರುಕಟ್ಟೆಯಲ್ಲಿ 10% ಪಾಲನ್ನ ಹೊಂದಲಿದೆ. ದೇಶದ ಅತಿದೊಡ್ಡ ಉದ್ಯೋಗದಾತರಲ್ಲಿ ಒಂದಾದ ಭಾರತೀಯ ರೈಲ್ವೆಯಿಂದ ಮುಂದಿನ 5 ವರ್ಷಗಳಲ್ಲಿ 1 ಮಿಲಿಯನ್ ಉದ್ಯೋಗಗಳು ಸೃಷ್ಟಿಯಾಗಬಹುದು. ಭಾರತೀಯ ರೈಲ್ವೆ ವಲಯ ಒಟ್ಟು 1,26,366 ಕಿಲೋಮೀಟರ್ಗಳಷ್ಟು ಉದ್ದವಾದ ರೈಲ್ವೆ ಮಾರ್ಗವನ್ನು ಹೊಂದಿದ್ದು 7,112 ನಿಲ್ದಾಣಗಳನ್ನು ಹೊಂದಿದೆ. ಇಂತಹ ಭಾರತೀಯ ರೈಲ್ವೆ ಅನೇಕ ವೈಶಿಷ್ಟ್ಯಗಳನ್ನು ತನ್ನಲ್ಲಿರಿಸಿಕೊಂಡಿದೆ. ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆಯಾಗಿರುವ ಚಿನಾಬ್ ಸೇತುವೆ ಪ್ಯಾರಿಸ್ನ ಐಫೆಲ್ ಟವರ್ಗಿಂತ 35 ಮೀಟರ್ಗಳಷ್ಟು ಎತ್ತರವಾಗಿದೆ ಹಾಗೂ 1315 ಮೀಟರ್ ಉದ್ದವಾಗಿದೆ. ರೈಲ್ವೆ ನಿಲ್ದಾಣಗಳು ಸಾರಿಗೆಯ ಪ್ರಮುಖ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಪ್ರಪಂಚದ ಅನೇಕ ರೈಲ್ವೆ ನಿಲ್ದಾಣಗಳು ಅವುಗಳ ಉಪಯುಕ್ತ ಕಾರ್ಯಗಳನ್ನು ಮೀರಿ ಪ್ರಪಂಚದಾದ್ಯಂತ ವಾಸ್ತುಶಿಲ್ಪದ ಅದ್ಭುತಗಳು, ಸಾಂಸ್ಕೃತಿಕ ಹೆಗ್ಗುರುತುಗಳು ಮತ್ತು ಪ್ರಗತಿಯ ಸಂಕೇತಗಳಾಗಿ ನಿಂತಿವೆ. ಕೆಲವೊಂದು ಭಾರತೀಯ ರೈಲ್ವೆ ನಿಲ್ದಾಣಗಳಿಗೆ ಪ್ರವೇಶಿಸಲು ಭಾರತೀಯರೇ ವೀಸಾ ಹೊಂದಿರಬೇಕಾಗುತ್ತದೆ. ಇನ್ನು ಕೆಲವು ರೈಲ್ವೆ ನಿಲ್ದಾಣಗಳ ಬಗ್ಗೆ ಕೇಳಿದ್ರೆ ನೀವು ಅಚ್ಚರಿಗೊಳಗಾಗ್ತೀರಾ. ಹಾಗಾದ್ರೆ ಭಾರತದಲ್ಲಿರುವ ಅತಿ ವಿಚಿತ್ರವಾದ ರೈಲ್ವೆ ನಿಲ್ದಾಣಗಳಾವುವು, ಏನವುಗಳ ವಿಶೇಷತೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಭವಾನಿ ಮಂಡಿ ರೈಲು ನಿಲ್ದಾಣ ದೆಹಲಿ ಮುಂಬೈ ರೈಲು ಮಾರ್ಗದಲ್ಲಿದೆ. ಇದು ಎರಡು ರಾಜ್ಯಗಳೊಂದಿಗೆ ವಿಭಿನ್ನ ರೀತಿಯಲ್ಲಿ ಸಂಪರ್ಕ ಹೊಂದಿದೆ. ಈ ರೈಲು ನಿಲ್ದಾಣ ರಾಜಸ್ಥಾನ ಮತ್ತು ಮಧ್ಯಪ್ರದೇಶಗಳ ನಡುವೆ ವಿಶಿಷ್ಟವಾಗಿ ವಿಭಾಗಿಸಲ್ಪಟ್ಟಿದೆ. ಎರಡು ರಾಜ್ಯಗಳ ನಡುವಿನ ವಿಭಜನೆಯಿಂದಾಗಿ ಭವಾನಿ ಮಂಡಿ ನಿಲ್ದಾಣದಲ್ಲಿ ನಿಲ್ಲುವ ಪ್ರತಿಯೊಂದು ರೈಲು ತನ್ನ ಎಂಜಿನ್ ಅನ್ನ ರಾಜಸ್ಥಾನದಲ್ಲಿ ಮತ್ತು ತನ್ನ ಕೋಚ್ ಅನ್ನ ಮಧ್ಯಪ್ರದೇಶದಲ್ಲಿ ಹೊಂದಿರುತ್ತದೆ. ಭವಾನಿ ಮಂಡಿ ರೈಲು ನಿಲ್ದಾಣದ ಒಂದು ತುದಿಯಲ್ಲಿ ರಾಜಸ್ಥಾನದ ಬೋರ್ಡ್ ಅಳವಡಿಸಲಾಗಿದ್ದು, ಇನ್ನೊಂದು ತುದಿಯಲ್ಲಿ ಮಧ್ಯಪ್ರದೇಶದ ಬೋರ್ಡ್ ಅಳವಡಿಸಲಾಗಿದೆ.
ಜಾರ್ಖಂಡ್ನಲ್ಲಿದೆ ಹೆಸರೇ ಇಲ್ಲದ ರೈಲು ನಿಲ್ದಾಣ. ರಾಂಚಿಯಿಂದ ಟೋರಿಗೆ ಹೋಗುವ ರೈಲು ಹೆಸರೇ ಇಲ್ಲದ ನಿಲ್ದಾಣದ ಮೂಲಕ ಹಾದು ಹೋಗುತ್ತದೆ. ಯಾವುದೇ ಸೂಚನಾ ಫಲಕಗಳು ಕಾಣಿಸೋದಿಲ್ಲ. 2011ರಲ್ಲಿ ಈ ನಿಲ್ದಾಣದಿಂದ ಮೊದಲ ಬಾರಿಗೆ ರೈಲುಗಳು ಕಾರ್ಯಾಚರಣೆ ಆರಂಭಿಸಿದಾಗ ಇದಕ್ಕೆ ಬಾರ್ಕಿ ಚಂಪಿ ಎಂಬ ಹೆಸರಿಡಲಾಗಿತ್ತು. ಆದರೆ ಸ್ಥಳೀಯರ ಪ್ರತಿಭಟನೆಯ ಕಾರಣದಿಂದ ಈ ನಿಲ್ದಾಣ ಇಂದಿಗೂ ಅನಾಮಧೇಯವಾಗಿಯೇ ಉಳಿದುಕೊಂಡಿದೆ. ಭಾರತದಲ್ಲಿದೆ ಇನ್ನೊಂದು ಅನಾಮಧೇಯ ರೈಲು ನಿಲ್ದಾಣ. ಈ ರೈಲು ನಿಲ್ದಾಣ ಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತಿದೆ, ಆದರೆ ಇದಕ್ಕೆ ಹೆಸರೇ ಇಲ್ಲ. ಪಶ್ಚಿಮ ಬಂಗಾಳದ ಬರ್ಧಮಾನ್ನಿಂದ 35 ಕಿಲೋಮೀಟರ್ ದೂರದಲ್ಲಿರುವ ಬಂಕುರಾ ಮಸ್ಗ್ರಾಮ್ ರೈಲು ಮಾರ್ಗದಲ್ಲಿರುವ ಹೆಸರಿಲ್ಲದ ರೈಲು ನಿಲ್ದಾಣವನ್ನು 2008ರಲ್ಲಿ ನಿರ್ಮಿಸಲಾಯಿತು. ಆರಂಭದಲ್ಲಿ ಈ ನಿಲ್ದಾಣಕ್ಕೆ ರೈನಾಗಢ ಎಂದು ಹೆಸರಿಡಲಾಗಿತ್ತು. ಆದರೆ ಸ್ಥಳೀಯರು ಈ ನಿಲ್ದಾಣದ ಹೆಸರು ಬದಲಿಸುವಂತೆ ರೈಲ್ವೆ ಮಂಡಳಿಗೆ ಅಧಿಕೃತ ದೂರು ನೀಡಿದ್ದರು. ಅಂದಿನಿಂದ ಈ ರೈಲ್ವೆ ನಿಲ್ದಾಣ ಹೆಸರಿಲ್ಲದೆ ಕಾರ್ಯನಿರ್ವಹಿಸುತ್ತಿದೆ. ಭಾರತದ ವಿಶಿಷ್ಟ ರೈಲು ನಿಲ್ದಾಣಗಳಲ್ಲಿ ನವಪುರ ರೈಲು ನಿಲ್ದಾಣ ಕೂಡ ಒಂದಾಗಿದೆ. ಈ ನಿಲ್ದಾಣದ ಒಂದು ಭಾಗ ಮಹಾರಾಷ್ಟ್ರದಲ್ಲಿದ್ದರೆ ಇನ್ನೊಂದು ಭಾಗ ಗುಜರಾತ್ನಲ್ಲಿದೆ. ನವಪುರ ರೈಲು ನಿಲ್ದಾಣವನ್ನು ಎರಡು ರಾಜ್ಯಗಳಲ್ಲಿ ವಿಂಗಡಣೆ ಮಾಡಲಾಗಿದೆ. ಇಲ್ಲಿ ಪ್ಲಾಟ್ಫಾರ್ಮ್ನಿಂದ ಬೆಂಚ್ವರೆಗೆ ಎಲ್ಲದರಲ್ಲೂ ಮಹಾರಾಷ್ಟ್ರ ಮತ್ತು ಗುಜರಾತ್ ಎಂದು ಬರೆಯಲಾಗಿದೆ. ಪಶ್ಚಿಮ ಬಂಗಾಳದ ದೂರದ ಹಳ್ಳಿಯೊಂದರಲ್ಲಿರುವ ಈ ನಿಲ್ದಾಣದಲ್ಲಿ ಬಿಳಿ ಸೀರೆಯುಟ್ಟ ಆತ್ಮವೊಂದು ಕಾಣಿಸಿಕೊಳ್ಳುತ್ತಿದೆ ಎಂದು ವರದಿಯಾಗಿದೆ. ಭಾರತದಲ್ಲಿರುವ ಇನ್ನೊಂದು ಅತಿ ವಿಚಿತ್ರವಾದ ರೈಲ್ವೆ ನಿಲ್ದಾಣ ಬೇಗುಂಕೊಡೋರ್ ರೈಲ್ವೆ ನಿಲ್ದಾಣ. ಪಶ್ಚಿಮ ಬಂಗಾಳದ ದೂರದ ಹಳ್ಳಿಯೊಂದರಲ್ಲಿರುವ ಈ ನಿಲ್ದಾಣದಲ್ಲಿ ಬಿಳಿ ಸೀರೆಯುಟ್ಟ ಆತ್ಮವೊಂದು ಕಾಣಿಸಿಕೊಳ್ಳುತ್ತಿದೆ ಎಂದು ವರದಿಯಾಗಿದೆ. ಇದು ಅಲ್ಲಿ ರೈಲು ಡಿಕ್ಕಿ ಹೊಡೆದ ಮಹಿಳೆಯ ಪ್ರೇತ. ಆಕೆ ಪ್ಲಾಟ್ಫಾರ್ಮ್ಗಳಲ್ಲಿ ನೃತ್ಯ ಮಾಡುತ್ತಾ ಹಳಿಗಳುದ್ದಕ್ಕೂ ಅಲೆದಾಡುತ್ತಿರುತ್ತಾಳೆ ಮತ್ತು ಈ ದೃಶ್ಯ ಅಲ್ಲಿ ಓರ್ವ ರೈಲ್ವೆ ಉದ್ಯೋಗಿಯ ಸಾವಿಗೂ ಕಾರಣವಾಗಿದೆ ಎಂದು ಆರೋಪಿಸಲಾಗಿತ್ತು. ಹಾಗಾಗಿ 42 ವರ್ಷಗಳ ಕಾಲ ಈ ನಿಲ್ದಾಣ ನಿರ್ಜನವಾಗಿತ್ತು. 2009ರಲ್ಲಿ ಮತ್ತೆ ಈ ನಿಲ್ದಾಣವನ್ನು ಪುನರಾರಂಭಿಸಲಾಗಿದೆ. ಮಧ್ಯಪ್ರದೇಶದಲ್ಲಿರುವ ಪಾತಾಳಪಾನಿ ರೈಲ್ವೆ ನಿಲ್ದಾಣವನ್ನು ದೆವ್ವ ಹಿಡಿದ ಸ್ಥಳವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಬ್ರಿಟಿಷರು ಸ್ವಾತಂತ್ರ್ಯ ಹೋರಾಟಗಾರ ತಾತ್ಯಾ ಬಿಲ್ ರವರನ್ನ ಎಸೆದಿದ್ದರು. ಇಂದಿಗೂ ರೈಲು ಇಲ್ಲಿ ಹಾದು ಹೋದರೆ ಅವರ ಸಮಾಧಿಗೆ ಗೌರವ ಸಲ್ಲಿಸಿಯೇ ಮುಂದೆ ಸಾಗುತ್ತದೆ. ದೆಹಲಿಯ ದ್ವಾರಕಾ ಸೆಕ್ಟರ್ 9 ಮೆಟ್ರೋ ಸ್ಟೇಷನ್ ಕೂಡ ಇದಕ್ಕೊಂದು ಉದಾಹರಣೆ. ಕೋಪಗೊಂಡ ಮಹಿಳೆಯೊಬ್ಬರು ರಾತ್ರಿಯ ವೇಳೆ ಕಾರುಗಳ ಹಿಂದೆ ಓಡಿದಂತೆ, ಕಾರುಗಳ ಬಾಗಿಲು ತಟ್ಟುವಂತೆ ಭಾಸವಾಗುತ್ತದೆ ಎಂಬ ವದಂತಿಗಳಿವೆ.
ಆ ಮಹಿಳೆಯ ಪ್ರೇತ ಶಾಲೆಗೆ ಹೋಗುವ ಮಗುವೊಂದನ್ನ ಕೊಂದಿದೆ ಎಂದು ಹೇಳಲಾಗುತ್ತದೆ. ತಡರಾತ್ರಿ ಪ್ರಯಾಣಿಕರು ಈ ಆಕೃತಿಯನ್ನ ಹೆಚ್ಚಾಗಿ ನೋಡುತ್ತಾರೆಂದು ಹೇಳಲಾಗುತ್ತಿದೆ. ಮಿತ್ರರೇ, ಭಾರತದಲ್ಲಿ ಇನ್ನೊಂದು ಅತಿ ವಿಚಿತ್ರವಾದ ರೈಲ್ವೆ ನಿಲ್ದಾಣವಿದೆ. ಭಾರತದ ಈ ಕಟ್ಟಕಡೆಯ ರೈಲ್ವೆ ನಿಲ್ದಾಣದ ಬಗ್ಗೆ ಕೇಳಿದರೆ ನಿಮಗೆ ಖಂಡಿತ ಅಚ್ಚರಿಯಾಗುತ್ತದೆ. ಇದು ವರ್ಷದಲ್ಲಿ 2 ಬಾರಿ ಮಾತ್ರ ಓಪನ್ ಆಗಲಿದ್ದು, ಈ ನಿಲ್ದಾಣದ ಪ್ಲಾಟ್ಫಾರಂಗೆ ಪ್ರವೇಶ ಮಾಡಲು ವೀಸಾದ ಅಗತ್ಯವಿದೆ. ಅರೆ, ಭಾರತದೊಳಗೆ ಭಾರತೀಯರಿಗೆ ವೀಸಾ ಬೇಕಾ ಅನ್ನಿಸಬಹುದು. ಅಚ್ಚರಿಯಾದರೂ ಇದು ಸತ್ಯ. ಪಂಜಾಬ್ನ ಫಿರೋಜ್ಪುರ ಜಿಲ್ಲೆಯಲ್ಲಿರುವ ಈ ವಿಶಿಷ್ಟ ರೈಲ್ವೆ ನಿಲ್ದಾಣ ಭಾರತೀಯ ರೈಲ್ವೆ ಇತಿಹಾಸದಲ್ಲಿ ಮಹತ್ವದ ಸ್ಥಾನ ಪಡೆದಿದೆ. ಈ ನಿಲ್ದಾಣ ಪಾಕಿಸ್ತಾನದ ಗಡಿಗೆ ಹತ್ತಿರದಲ್ಲಿದೆ ಮತ್ತು ಪಾಕಿಸ್ತಾನದ ಲಾಹೋರ್ಗೆ ಪ್ರವೇಶ ದ್ವಾರವೆಂದೇ ಪರಿಗಣಿಸಲ್ಪಟ್ಟಿದೆ. 1985ರಲ್ಲಿ ಸ್ಥಾಪನೆಯಾದ ಈ ನಿಲ್ದಾಣ ಫಿರೋಜ್ಪುರವನ್ನ ಈಗಿನ ಪಾಕಿಸ್ತಾನದ ಭಾಗವಾಗಿರುವ ಕಸೂರ್ಗೆ ಸಂಪರ್ಕಿಸುತ್ತಿತ್ತು. ಪಾಕಿಸ್ತಾನದ ಗಡಿಗೆ ಹತ್ತಿರದಲ್ಲಿರುವ ಈ ನಿಲ್ದಾಣದಿಂದ ನಿಯಮಿತ ರೈಲು ಸೇವೆಗಳಿಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದವರನ್ನ ಸ್ಮರಿಸಲು ವರ್ಷಕ್ಕೆರಡು ಬಾರಿ ವಿಶೇಷ ರೈಲು ಓಡುತ್ತದೆ. ವಿಶೇಷ ರೈಲು ಸೇವೆಯನ್ನು ಫಿರೋಜಪುರದಿಂದ ಹುಸೈನಿವಾಲಾ ಗಡಿಗೆ ಹಾಗೂ ಲಾಹೋರ್ವರೆಗೆ ಈ ಮಾರ್ಗ ವಿಸ್ತರಿಸಿತ್ತು. ಆದರೆ ಭಾರತ ಮತ್ತು ಪಾಕಿಸ್ತಾನ ಗಡಿ ಉದ್ವಿಗ್ನತೆಯಿಂದಾಗಿ ಸೆಟ್ಲೇಜ್ ನದಿ ಸೇತುವೆ ಒಡೆದು ಈ ಮಾರ್ಗ ಮುಚ್ಚಲಾಯಿತು. ಪಾಕಿಸ್ತಾನ ಗಡಿಗೆ ಹತ್ತಿರವಿರುವ ಭಾರತದ ಕೊನೆಯ ರೈಲ್ವೆ ನಿಲ್ದಾಣ ಅಟ್ಟಾರಿ ಶ್ಯಾಮಸಿಂಗ್ ರೈಲು ನಿಲ್ದಾಣ. ಇದನ್ನ ವಾಘಾ ನಿಲ್ದಾಣ ಎಂದು ಕೂಡ ಕರೆಯಲಾಗುತ್ತದೆ. ಪೂರ್ವದ ಗಡಿಯಲ್ಲಿರುವ ಭಾರತದ ಕೊನೆಯ ರೈಲ್ವೆ ನಿಲ್ದಾಣವೆಂದರೆ ಅದು ಪಶ್ಚಿಮ ಬಂಗಾಳದಲ್ಲಿರುವ ಸಿಂಗಾಬಾದ್ ರೈಲ್ವೆ ನಿಲ್ದಾಣ. ಇದು ಬಾಂಗ್ಲಾದೇಶದ ಗಡಿಯ ಬಳಿ ಇದೆ. ಪ್ರಯಾಣಿಕರಿಲ್ಲದೆ ಈ ನಿಲ್ದಾಣ ಬಿಕೋ ಎನ್ನುವಂತಿದೆ. ಈಗ ಈ ನಿಲ್ದಾಣವನ್ನ ಸರಕು ಸಾಗಣೆಗಷ್ಟೇ ಬಳಸಲಾಗುತ್ತಿದೆ. ಇದು ಮಿತ್ರರೇ, ಭಾರತದ ಅತಿ ವಿಚಿತ್ರವಾದ ರೈಲ್ವೆ ನಿಲ್ದಾಣಗಳ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.